ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಮಾತಾಡ್ತಾ ಇರೋದು. ವಿಶೇಷವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಆಲ್ಮೇಲ ತಾಲೂಕಿನ ಒಂದು ಸರ್ಕಾರಿ ಶಾಲೆಗೆ ನಾನು ಭೇಟಿ ಕೊಡ್ತಾ ಇದ್ದೇನೆ. ಇಲ್ಲಿ ನೀವೇನು ನೋಡ್ತಾ ಇದ್ರಲ್ಲ, ಸಾಮಾನ್ಯವಾಗಿ ಒಂದು ರೌಂಡ್ ತೋರಿಸಿ ಅವರಿಗೆ. ಇದು ನೋಡ್ತಾ ಇರೋದು ನೀವು ಅಂತಲ್ಲ ಸರ್ಕಾರಿ ಶಾಲೆಯ ಕ್ಲಾಸ್ ರೂಮ್ ನೋಡ್ತಾ ಇದ್ದೀರಾ. ಈ ಸರ್ಕಾರಿ ಶಾಲೆಯ ಕ್ಲಾಸ್ ರೂಮಿನ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಹೇಗೆ ಸಾಮಾನ್ಯವಾಗಿ ಒಂದು ಖಾಸಗಿ ಶಾಲೆಯಲ್ಲಿ ವಿಶೇಷವಾಗಿ ಇವತ್ತಿನ ಡಿಜಿಟಲ್ ಮಾಧ್ಯಮವನ್ನು ಬಳಸಿ ಯಾವ ರೀತಿಯಾಗಿರ್ತಲ್ಲ ಎನಿಮೇಟ್ ಇರುವಂಥ ವಿಷಯ ಆಗಿರಬಹುದು, ಅದ್ರ ಜೊತೆಗೆ ಯೂಟ್ಯೂಬಲ್ಲಿ ಇರುವಂಥ ವಿಷಯಗಳಾಗಿರ್ಬೋದು, ಅವರಿಗೆ ಅಂತಲ್ಲ ಮುಖಾಮುಖಿ ತೋರಿಸಿ ಅಂತಲ್ಲ ಅದು ಕಲ್ಪನೆ ಬರುವಂತೆ ವಿಶೇಷವಾಗಿ ಪಾಠ ಬೋಧನೆ ಮಾಡ್ತಾರೆ. ಹಾಗೆ ನಮ್ಮ ಒಂದು ವಿಶ್ವೇಶ್ವರಯ್ಯ ಹಿರಿಯ ಕಿರಿಯ ಮತ್ತು ಪ್ರಾಥಮಿಕ ಶಾಲೆ ಇರುವಂಥ ಈ ಒಂದು ವಿಜಯಪುರ ಜಿಲ್ಲೆಯ ಆಲಮೇಲ್ ತಾಲೂಕಿನಲ್ಲಿ ಈ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ಕ್ಲಾಸ್ ರೂಮಲ್ಲಿ ಈ ಡಿಜಿಟಲ್ ಬೋರ್ಡ್ ಇದೆ. ಅದಷ್ಟೇ ಅಲ್ಲದೆ ಡಿಜಿಟಲ್ ಬೋರ್ಡ್ನಲ್ಲಿರುವಂಥ ವಿಷಯಗಳನ್ನ ಹೇಗೆ ಬೋಧನೆ ಮಾಡ್ತಾರೆ ಅಂತ ನಮ್ಮ ಮುಖ್ಯ ಗುರುಗಳಿದ್ದಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್, ಈ ಒಂದು ಡಿಜಿಟಲ್ ಬೋರ್ಡ್ ಅನ್ನ ನೀವು ಮಕ್ಕಳಿಗೆ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ತೀರಾ?
ಸರ್, ಸಾಮಾನ್ಯವಾಗಿ ತಮಗೆಲ್ಲ ತಿಳಿದಿರುವಂತೆ ಪ್ರತಿ ತರಗತಿಗಳಲ್ಲಪ್ಪ ಶಿಕ್ಷಕರ ಪಾಠ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಆದರೆ ತಮಗೆಲ್ಲ ತಿಳಿದಿರುವಂತೆ ಒಬ್ಬ ಶಿಕ್ಷಕ ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಒಂದು ಗಂಟೆ ಉತ್ಸಾಹ ಶಿಕ್ಷಣ ಪಾಠಗಳನ್ನು ಮಾಡ್ಬೋದು, ಎರಡು ಗಂಟೆ ಉತ್ಸಾಹ ಪಾಠ ಮಾಡ್ಬೋದು. ಆದರೆ ಏಳು ಗಂಟೆಗಳ ನಿರಂತರವಾಗಿ ಉತ್ಸಾಹವಾಗಿ ಪಾಠ ಮಾಡೋಕ್ಕೆ ಆಗಂಗಿಲ್ಲ.
ಹ್ಮ್
ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಂತ Shri S I Jogur sir ಅವರು ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲಿ ಏನಪ್ಪ ಅಂದ್ರೆ ಒಂದು ಬೆಂಗಳೂರಿನ ವಿದ್ವತ್ ಸಂಸ್ಥೆಯಿಂದ ಎಪ್ಪತ್ತಾರು ಇಂಚಿನ ಡಿಜಿಟಲ್ ಬೋರ್ಡ್ಗಳನ್ನು ಅಳವಡಿಕೆ ಮಾಡಿದ್ದಾರೆ ಸರ್. ಇಂಥ ಬೋರ್ಡ್ಗಳು ಮೂರುಗಳದಾವ ಇಲ್ಲಿ ಸರ್. ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯ ಪಠ್ಯಕ್ರಮವನ್ನು ಇದರಲ್ಲಿ ಅಳವಡಿಸಿದ್ದೀವಿ ಸರ್.
ಅಂದ್ರೆ ಶಿಕ್ಷಕರು ಬುಕ್ಸ್ ತರ ಅವಶ್ಯಕತೆ ಇಲ್ವಾ ಹಾಗಾದ್ರೆ?
ಶಿಕ್ಷಕರ ಬುಕ್ ತರುವಂತ ಅವಶ್ಯಕತೆನೇ ಇಲ್ಲ ಸರ್.
ಆ ಬುಕ್ಸ್ ಇಲ್ಲ ಹೇಗೆ ಪಾಠ ಮಾಡಬಹುದು ನೀವು ನೋಡಿ?
ಸರ್, ಇಲ್ಲಿ ಬುಕ್ಸ್ ಇಲ್ಲ ಅಂದ್ರೆ ಏನಂದ್ರೆ ಅದೇ ಬುಕ್ಸ್ಗಳೇನಪ್ಪ ಅಂದ್ರೆ ಇಲ್ಲಿ ಆಡಿಯೋ ವಿಡಿಯೋಗಳ ಮುಖಾಂತರ ಇನ್ಬಿಲ್ಟ್ ಐತೆ ಸರ್. ಅದನ್ನ ನಾವಿಲ್ಲಿ ತಮ್ಮ ತಮ್ಮ ಮುಂದೆ ತೋರಿಸ್ತಾ ಇದೀವಿ ಸರ್.
ಓಕೆ ಓಕೆ ಹ್ಮ್
ಇದರೊಳಗಡೆ ಒಂದರಿಂದ ಹತ್ತನೇ ತರಗತಿವರೆಗೆ ಎಲ್ಲ ಸಿಲೆಬಸ್ ಇರುವಂತ ಒಂದು ಇದರೊಳಗಡೆ ಆಯ್ತು ಸರ್.
ಎಲ್ಲಾ ವಿಷಯಗಳ ಎಲ್ಲಾ ಸಿಲೆಬಸ್ ಕೂಡ ಡಿಜಿಟಲ್ ಮಾಧ್ಯಮದಲ್ಲಿದೆ.
ಇವಾಗ ನೋಡಿ ಸರ್, ಒಂದರಿಂದ ಹತ್ತನೇ ತರಗತಿ ಇರುವಂತ ತರಗತಿಗಳು
ಈಗ ನೋಡಿ ಆತ್ಮೀಯರೇ, ಇಲ್ಲೇನು ಕನ್ನಡ ಅಂಕಿ ಸಂಖ್ಯೆ ಕಾಣ್ತಾ ಇಲ್ಲ, ಒಂದನೇ ಹತ್ತನೇ ತರಗತಿ ಅಂದ್ರೆ ಇಲ್ಲಿ ಇಲ್ಲಿ ಒಂದು ಕ್ಲಿಕ್ ಮಾಡಿದ್ರೆ ಒಂದನೇ ತರಗತಿ ಎಲ್ಲಾ ಸಿಲೆಬಸ್ ಕೂಡ ಓಪನ್ ಆಗುತ್ತೆ. ಹೀಗೆ ಒಂದರಿಂದ ಹತ್ತನೇ ತರಗತಿವರೆಗೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಹತ್ತನೇ ತರಗತಿ ಓಪನ್ ಮಾಡಿ ಸರ್. ಈಗ ನೋಡಿ, ಈ ಹತ್ತನೇ ತರಗತಿ ಇರುವಂತಹ ಎಲ್ಲಾ ಭಾಷೆಗಳಾಗಿರ್ಬೋದು ಮತ್ತು ಎಲ್ಲಾ ವಿಷಯಗಳು ಕೂಡ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಆಗಿರುತ್ತಲ್ಲ ಒಂದು ಫೈಲ್ ಆಗಿದಾವೆ. ಫಾರ್ ಎಕ್ಸಾಂಪಲ್ ನೋಡಿ, ನಾವು ಇಲ್ಲಿ ಭೌತಶಾಸ್ತ್ರ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ ಸರ್. ಇಲ್ಲಿ ಭೌತಶಾಸ್ತ್ರ ಅಂದ್ರೆ ಭೌತಶಾಸ್ತ್ರದಲ್ಲಿ ಯಾವೆಲ್ಲ ಅಧ್ಯಾಯಗಳು ಬರ್ತವೆ ಅನ್ನೋದ್ರ ಬಗ್ಗೆ ಕೂಡ ಇದೆ. ಈಗ ಫಾರ್ ಎಕ್ಸಾಂಪಲ್ ಒಂದನೇದಾಗಿ ಎಲೆಕ್ಟ್ರಿಸಿಟಿ ಬಗ್ಗೆ ನೋಡ್ತೀವಿ, ವಿದ್ಯುತ್ ಶಕ್ತಿ ಬಗ್ಗೆ.
ಸರ್. ಸಾಮಾನ್ಯವಾಗಿ ಏನಾಗ್ತದೆ ನೋಡಿ ಸರ್, ಒಂದು ಪಾಠ ಬಂದಾಗ ನಾವು ನಮ್ಗೆ ಪುಸ್ತಕದಲ್ಲಿ ಕೇವಲ ಏನಪ್ಪ ಅಂದ್ರೆ ಒಂದಿಷ್ಟು ನಾಲ್ಕು ಚಿತ್ರಗಳು ಮತ್ತು ಅದ್ರ ಬಗ್ಗೆ ವಿವರಣೆ ಮಾತ್ರ ಇರ್ತದೆ.
ಹಾ ಹ್ಮ್ ಎಸ್ ಎಸ್
ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ವಿಶೇಷವಾಗಿ ಒಂದು ಪಾಠಕ್ಕೆ ಬೇಕಾದಂತ ಎಲ್ಲ ವಿಷಯಾಂಶಗಳನ್ನ ಇಲ್ಲಿ ಇರ್ತದೆ.
ಹ್ಮ್ ಹ್ಮ್ ಓಕೆ ಸರ್.
ಮೊದಲನೇದಾಗಿ ಇಲ್ಲಿ ಪರಿಕಲ್ಪನಾ ನಕ್ಷೆ ಅಂತ ತಿಳ್ಕೊಂಡು ಸರ್. ಕೇವಲ ಏನಪ್ಪ ಅಂದ್ರೆ ನಾವು ಇಲ್ಲಿ ಒಂದು ನಕ್ಷೆಯನ್ನು ಹಾಕೊಂಡಾಗ ಇಡೀ ಪಾಠದಲ್ಲಿ ಏನಿರುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಪರಿಕಲ್ಪನಾ ನಕ್ಷೆಯಲ್ಲಿ ಬರ್ತದೆ
ಹ್ಮ್ ಇದು ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಓದುವಂತ ವಿದ್ಯಾರ್ಥಿಗಳಿಗೆ ಗೊತ್ತದ ಮೈಂಡ್ ಮ್ಯಾಪಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ವಿಷಯದಲ್ಲಿ ಅಂತ ಯಾಕೆ ವಿಭಿನ್ನವಾಗಿ ಅಂತಲ್ಲ ಅದನ್ನ ನೆನಪಿಟ್ಕೊಳ್ಳೋದಕ್ಕೆ ಅಂತೆಲ್ಲ ಮಾಡ್ತೀವಿ. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಆ ಪರಿಕಲ್ಪನೆ ಮಾಡಿದಾಗಿದೆ. ಗುಡ್.
ಅದೇ ನಂತರ ಸರ್, ಇಲ್ಲಿ ಒಬ್ಬ ಶಿಕ್ಷಕರಿಗೆ ಏನ್ ಬೇಕು, ಪಾಠ ಮಾಡೋಕ್ಕಿಂತ ಮುಂಚೆ ಆತನ ಬಳಿ ಯೋಜನೆಗಳು ಬೇಕು ಅಂತ ಪಾಠ ಯೋಜನೆ ಸಹಿತ ಏನಪ್ಪ ಅಂದ್ರೆ ಇಲ್ಲಿ ಅಳವಡಿಕೆ ಆಗಿದೆ.
ಹ್ಮ್ ಹ್ಮ್
ಒಬ್ಬ ಶಿಕ್ಷಕ ಪ್ರಾರಂಭದಲ್ಲಿ ತಾನು ಅಧ್ಯಯನ ಮಾಡಿಕೊಂಡು ತನ್ನ ಯೋಜನೆ ಮಾಡಿದಾಗ ಅದು ಮಕ್ಕಳಿಗೆ ಯಶಸ್ವಿ ಆಗಲಿಕ್ಕೆ ಈ ಒಂದು ಕಂಟೆಂಟ್ಸ್ ಉಪಯೋಗ ಆಗುತ್ತೆ sir.
okay okay super
ಇದಾದ ನಂತರ ನೇರವಾಗಿ ತಮಗೆಲ್ಲ ತಿಳಿದಿರುವಂತೆ ಮಕ್ಕಳೆಲ್ಲಪ್ಪ ಇವತ್ತಿನ ದಿನ ಏನಂದ್ರೆ ವಿದ್ಯುನ್ಮಾನ ಯಂತ್ರದಿಂದ ಅಂದ್ರೆ ಕೇವಲ ಏನಪ್ಪಾ ಅಂದ್ರೆ ಮೂರು ಗಂಟೆಗಳ ಕಾಲ ಒಂದು ಸಿನಿಮಾ ನೋಡಿ ಅದನ್ನ ಏನಪ್ಪಾ ಅಂದ್ರೆ ದಿನಪೂರ್ತಿ ವಿವರಣೆ ಮಾಡುವಂತ ಸಾಮರ್ಥ್ಯ ಮಕ್ಕಳಲ್ಲಿದೆ.
ಖಂಡಿತ ಖಂಡಿತ ಖಂಡಿತ.
ಹಾಗಾಗಿ ಇವತ್ತು ಇದೇ ವಿದ್ಯುತ್ ಮಾಧ್ಯಮದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಪಾಠಗಳು ಕೂಡ ಆ ರೀತಿ ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ ಪ್ರತಿ ಪಾಠಗಳು ಕೂಡ ಏನಪ್ಪಾ ಅಂದ್ರೆ ಆಡಿಯೋ ಆಡಿಯೋ ಮುಖಾಂತರ ಮಕ್ಕಳಿಗೆ ವಿಜುವಲ್ ಆಗಿ ಕಾಣಿಸ್ತದೆ ಸರ್.
ಓಕೆ ಓಕೆ ಅಂದ್ರೆ ನೀವು ಶಾಲೆಗೆ ಬಂದು ಪಾಠ ಕೇಳಬೇಡ, ಸಿನಿಮಾನೇ ನೋಡಿ
ಈಗ ಇವಾಗ
ವಿದ್ಯುತ್ ಶಕ್ತಿ.
ಅಂತ.
ಹಾ ಓಕೆ
ಇಲ್ಲಿ ಫಾರ್ ಎಕ್ಸಾಂಪಲ್ ಸ್ಟಾಪ್ ಮಾಡಿ. ಇಲ್ಲಿ ನೋಡಿ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಚಿಕ್ಕ ಮಕ್ಕಳು ಏನಿರುತ್ತೆ, ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ. ಹಾಗಾಗಿ ಈ ಶಾಲೆಯಲ್ಲಿ ಅಂತ ಸಾಮಾನ್ಯವಾಗಿ ಟ್ಯಾಕಿಸ್ಗೂ ಸಿಗುತ್ತೆ ನೀವು ಸಿನಿಮಾ, ಆದ್ರೆ ಶಾಲೆಯಲ್ಲಿ ಸಿನಿಮಾ ಸಿಗುತ್ತೆ. ಅದು ಅಂತಲ್ಲ ನಿಮ್ಮ ಪಠ್ಯ ವಿಷಯ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ತಾ ಇದ್ದೀವಿ.
ಅಭ್ಯಾಸ ಹಾಂ ಇವಾಗ
ಪಾಠ ಪ್ರಾರಂಭಿಸುವ ಮೊದಲು ತಿಳಿಸುವುದೇನೆಂದರೆ, ನಿಮ್ಮ ಆಯ್ಕೆಯ ವಿಷಯವನ್ನು ಕಲಿಯಲು ಕೆಳಗೆ ಕೊಟ್ಟಿರುವ ಯಾವುದಾದರೊಂದು ಟ್ಯಾಬ್ ಅನ್ನು ಕ್ಲಿಕ್ಕಿಸಬಹುದು.
ಓಕೆ ಸರ್, ಈಗ ಇವೆಲ್ಲ ಕಂಟೆಂಟ್ಸ್ಗಳು ಇರ್ತವೆ. ನಮ್ಮ ಮಕ್ಕಳಿಗೆ ಯಾವ ಕಂಟೆಂಟ್ಸ್ ಹೇಳ್ಬೇಕು ಅದನ್ನ ನಾವು ವಿಂಗಡಣೆ ಮಾಡ್ತೀವಿ
ಯಾವ ಬೇಕೋ ಅದನ್ನ ಕಂಟೆಂಟ್ ಮಾಡ್ತೀವಿ.
ಈಗ ತಿಳಿಯೋಣ. ವಿದ್ಯುತ್ ವಿಭವ ಮತ್ತು ವಿಭವಾಂತರ. ಆವೇಶಗಳು ತಾಮ್ರದ ತಂತಿಯಲ್ಲಿ ತಮ್ಮಷ್ಟಕ್ಕೆ ತಾವೇ ಹರಿಯುವುದಿಲ್ಲ. ವಾಹಕದಲ್ಲಿ ವಿದ್ಯುತ್ ಒತ್ತಡದ ವ್ಯತ್ಯಾಸ ಅಂದರೆ ವಿಭವಾಂತರವಿದ್ದಾಗ ಮಾತ್ರ ಇಲೆಕ್ಟ್ರಾನ್ಗಳು ಚಲಿಸುತ್ತವೆ. ವಿಭವದ ವ್ಯತ್ಯಾಸವನ್ನು
ಇಲ್ಲಿ ನೋಡಿದ್ರಲ್ಲ ಆತ್ಮೀಯ ಸ್ನೇಹಿತರೆ, ಸಾಮಾನ್ಯವಾಗಿ ಅಂತಲ್ಲ ನೀವು ಅಂತಲ್ಲ ಇಲ್ಲಿ ಪಠ್ಯವನ್ನು ಓದ್ತೀರಾ, ಸಾಹಿತ್ಯವನ್ನ, ಸಾಹಿತ್ಯ ಏನು ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಇಲ್ಲಿ ಅಂತಲ್ಲ ಅನಿಮೇಷನ್ ಮುಖಾಂತರ ಈಗ ನೋಡುವಾಗ ಅಂತಲ್ಲ ಇಲ್ಲಿ ಅಂತಲ್ಲ ವಿಷಯನೂ ಕೊಟ್ಟು ಮತ್ತು ವಿಜುವಲೈಸೇಷನ್ ಎರಡೂ ಸಿಕ್ಕಿದ್ರಿಂದ ಅಂತಲ್ಲ ವಿಶೇಷವಾಗಿ ಹೇಗೆ ಒಂದು ಮಗು ಸಿನಿಮಾ ನೋಡಿದಾಗ ಮೊದಲನೇ ಒಂದು ನಿಮಿಷದಿಂದ ಕೊನೆಯ ಮೂರು ತಾಸುಗಳು ಹಿಂಗಿರುತ್ತೋ, ಹಾಗಾಗಿ ಒಂದು ಸಲ ಒಂದು ಪಾಠ ಮುಗೀತಂದ್ರೆ ಆ ಇಡೀ ಪಠ್ಯಕ್ರಮ ಆ ಮಗುವಿನಲ್ಲಿ ಅಂತಲ್ಲ ಮನನ ಆಗಿರ್ತಕ್ಕಂಥ ವಿಶೇಷವಾದಂಥ ಒಂದು ತಂತ್ರಜ್ಞಾನವನ್ನು ಇಲ್ಲಿ ಬಳಸಲಾಗಿದೆ. ನಿಜವಾಗ್ಲೂ ಕೂಡ ಈ ಒಂದು ಶಾಲೆಗೆ ನಾವು ಅಭಿನಂದನೆ ಹೇಳಬೇಕಾಗಿದೆ.
ಸರ್. ಇಲ್ಲಿ ಏನಾಯ್ತು ನೆಕ್ಸ್ಟ್ ಇದಾಯ್ತು, ಪ್ರತಿ ಪಾಠಗಳು ಈ ರೀತಿ ಹೋಗುತ್ತೆ.
ಹ್ಮ್ ಹ್ಮ್
ಮುಂದೆ ವಿಶೇಷವಾಗಿ ಏನಪ್ಪಾ ಅಂದ್ರೆ
ಒಂದು ಅಥವಾ ಅಧಿಕ ವಿದ್ಯುತ್ ಕೋಶಗಳಿಂದ.
ಆಮೇಲೆ ಸರ್ ಇಲ್ಲಿ ಏನಪ್ಪಾ ಅಂದ್ರೆ ಅನಿಮೇಷನ್ ಸಹಿತ ಇದೆ ಮಕ್ಕಳಿಗೆ ವಿಶೇಷವಾಗಿ.
ಹ್ಮ್ ಹ್ಮ್ ಹ್ಮ್
ಸರ್ ಏನಾಗಿದ್ರೆ ಅನಿಮೇಷನ್
ವಿದ್ಯುತ್ ಮಂಡಲದ ರೇಖಾಚಿತ್ರ. ವಿದ್ಯುತ್ ಮಂಡಲವನ್ನು ಪ್ರತಿನಿಧಿಸುವ ಸ್ಥೂಲ ಚಿತ್ರರೂಪವನ್ನು ವಿದ್ಯುತ್ ಮಂಡಲದ ರೇಖಾಚಿತ್ರ ಎನ್ನುವರು. ಇಲ್ಲಿ ಬಲ್ಬ್, ಬ್ಯಾಟರಿ, ವಿದ್ಯುತ್ ಕೋಶ, ಪ್ಲಗ್, ಕೀ ಮೊದಲಾದ ಸಾಧನಗಳಿಗೆ ಬೇರೆ ಬೇರೆ ಸಂಕೇತಗಳು ಇವೆ. ವಿದ್ಯುತ್ ಕೋಶವನ್ನು ಸಮಾನಾಂತರ ಗೆರೆಗಳಿಂದ ನಿರೂಪಿಸುತ್ತಾರೆ. ಇದರಲ್ಲಿ ಉದ್ದನೆಯ ಗೆರೆಯು ವಿದ್ಯುತ್ ಕೋಶದ ಧನಾಗ್ರವನ್ನು ಹಾಗೂ ಚಿಕ್ಕದಾದ ಗೆರೆಯು ಋಣಾಗ್ರವನ್ನು ಸಂಕೇತಿಸುತ್ತದೆ.
ಸರ್ ಸಾಮಾನ್ಯವಾಗಿ ನಮ್ಮಲ್ಲಿ ನಾವು ಎಷ್ಟೋ ಶಾಲೆಗಳು ನೋಡಿದ್ದೀವಿ ಸರ್, ಎಲ್ಲ ಉಪಕರಣಗಳನ್ನ ಸಾಧ್ಯ ನೋಡೋಕ್ಕಾಗಲ್ಲ, ಅಂಥವು ಎಲ್ಲ ಸಂಪೂರ್ಣವಾಗಿ ತೋರಿಸುವಂಥ ಕೆಲಸ ಈ ವಿದ್ಯುತ್ ಮಾಡ್ತಾ ಇದೆ. ಆಮೇಲೆ ಇದರಲ್ಲಿ ಏನಪ್ಪ ತ್ರೀ ಡಿ ಸಹಿತ ಏನಪ್ಪ ಸರ್, ನಾವು ಕೇವಲ ಎಲ್ಲ ವಸ್ತುಗಳನ್ನ ಪಠ್ಯ ಪುಸ್ತಕದಲ್ಲಿ ಒಂದು ಆನಿಮೇಷನ್ ನೋಡಿ ಮಾತ್ರ ಹಾಂ ಇಲ್ಲಿ ತ್ರೀ ಡಿ ಸಹಿತ ನೋಡ್ಬೋದು ಸರ್.
ಓಕೆ ಓಕೆ. ಹ್ಮ್ ಟೂ ಡಿ ಟೂ ಡಿ ನೋಡಿದ್ರೆ ತ್ರೀ ಡಿ ಕೂಡ ನೋಡ್ಬೋದು ಇಲ್ಲಿ.
ಉದಾಹರಣೆ ಒಂದು ಪ್ರಾಣಿ ಜೀವಕೋಶ ಅಂತ ಹೇಳಿದೆ ಸರ್.
ಹ್ಮ್
ಪುಸ್ತಕದಲ್ಲಿ ಮಾತ್ರ ಏನಪ್ಪ ಅಂದ್ರೆ ಒಂದು ಫ್ರಂಟ್ ಸೈಜ್ ಚಿತ್ರ ಮಾತ್ರ ಇರ್ತಾರೆ.
ಹ್ಮ್ ಹೌದು ಹೌದು ಹೌದು.
ಆದ್ರೆ ಏನಪ್ಪ ಅಂದ್ರೆ ಅದೇ ಒಂದು ಜೀವಕೋಶ ಏನಪ್ಪ ಅಂದ್ರೆ ನಮ್ಗೆಲ್ಲ ಹಾಂ ಮಕ್ಕಳಿಗೆ ಬಾ ಹೌದು ಸರ್.
ಈ ಡಿಜಿಟಲ್ ಮಾಧ್ಯಮದಲ್ಲಿ ತ್ರೀ ಡಿ ಮುಖಾಂತರ ಕೂಡ ಮಗು ನೋಡೋದ್ರಿಂದ ವಿಶೇಷವಾಗಿ ಪರಿಣಾಮ ಬೀರ್ಬೇಕು ಸಾಧ್ಯ ಆಗುತ್ತೆ.
ಓಕೆ ಸರ್, ಇಲ್ಲಿ ನೋಡ್ರಿ ಮಕ್ಕಳಿಗೆ
ಹಾ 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 ಓಕೆ ಓಕೆ ಓಕೆ
ಈ ರೀತಿಯಾಗಿ ಏನಪ್ಪ ಅಂದ್ರೆ ಎಲ್ಲ ಚಿತ್ರಗಳನ್ನ ನಾವು ರೊಟೇಟ್ನಾಗಿ ಮಾಡಿ ತೋರಿಸ್ಬೋದು sir.
ಹ್ಮ್ okay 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 good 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 good.
ನೋಡಿ, ಈಗ ನ್ಯೂಕ್ಲಿಯರ್ ಎಲ್ಲೈತಿ,
ಹಾಂ, ಪ್ರತಿಯೊಂದು ಕೂಡ ಪ್ರತಿಯೊಂದು ಒಳಗಡೆ ಪಾರ್ಟ್ಸ್ ಕೂಡ ಇಂಚಿಂಚಾಗಿ ನೋಡ್ಬೋದು ಅವನ್ನ.
ಕೋಶ ದ್ರವ್ಯ ಎಲ್ಲೈತಿ, ಹಾಂ ಸೈಟೋಪ್ಲಾಸಮ್ ಐತಿ. ಈ ರೀತಿಯಾಗಿ ಸಂಪೂರ್ಣ ಏನಪ್ಪ ನಮ್ಮ ಮಕ್ಕಳಿಗೆ ಒಂದೊಂದಾಗಿ ಹಾಂ ಹಾಂ ಗಾರ್ಗಿಕಾಯಿ ಎಲ್ಲೈತಿ.
ಹ್ಮ್ ಕಂಪ್ಲೀಟ್ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ರೊಟೇಟ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಸಾಮಾನ್ಯವಾಗಿ ನಮಗೆ ಅನಿಸುತ್ತೆ ಕನ್ನಡ ಮಾಧ್ಯಮ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು ಅಂತೆಲ್ಲ ಮುಚ್ಚಿ ಹೋಗ್ತಾ ಇದ್ದಾವೆ ಅಂತ. ಮುಚ್ಚಿ ಹೋಗದೆ ಇನ್ನೇನು ಮಾಡ್ತವೆ? ಹಾಗಾಗಿ ನಾವು ಪ್ರತಿನಿತ್ಯವೂ ಕೂಡ ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆಗದೆ ಹೋದ್ರೆ ಔಟ್ಡೇಟೆಡ್ ಆಗ್ಬಿಡ್ತೇವೆ. ಹಾಗಾಗಿ ಸರ್ಕಾರಿ ಶಾಲೆ ಇಡೀ ಕರ್ನಾಟಕದ ಶಾಲೆಗಳಿಗೆ ಮಾದರಿ ಯಾಕಪ್ಪ ಅಂದ್ರೆ, ಇವರು ಇಲ್ಲಿರುವಂಥ ಶಿಕ್ಷಕರಾಗಲಿ, ಈ ಹೇಗೆ ಡಿಜಿಟಲ್ ಮಾಧ್ಯಮ ಸಾಮಾನ್ಯವಾಗಿ ನೋಡ್ತೀರಾ, ಈ ಹಳೆಯ ಶಿಕ್ಷಕರೇ ಮಾಡ್ತಂದ್ರೆ ಓ ಡಿಜಿಟಲ್ ಅಂದ್ರೆ ಬೇಡಪ್ಪ ಅನ್ನಂತಾರೆ. ಅದು ಇಲ್ಲಿರುವಂಥ ಶಿಕ್ಷಕರು ಪ್ರತಿಯೊಬ್ಬರು ಕೂಡ ಈ ಡಿಜಿಟಲ್ ಮಾಧ್ಯಮದ ಸರಿಯಾದ ಬಳಕೆ ಆಗಿ ಅದಷ್ಟೇ ಅಲ್ಲದೆ ಪರಿಣಾಮಕಾರಿ ಅಂತಲ್ಲ ಮಕ್ಕಳಿಗಾಗಿ ಅಂತಲ್ಲ ಬೋಧನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಕರ್ನಾಟಕದ ಎಲ್ಲ ಜನತೆಯೂ ಕೂಡ ನಮ್ಮ ವಿಶ್ವೇಶ್ವರ ಶಾಲೆ ಅಂತಲ್ಲ ಎಲ್ಲ ಶಿಕ್ಷಕರು ಕೂಡ ಹೃದಯಪೂರ್ವಕ ಧನ್ಯವಾದ ಧನ್ಯವಾದ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಏನೇ ಬೇಕಾದ್ರೂ ಕೂಡ ಇವ್ರ ಜೊತೆಗೆ ನಾನು ಸಂಪರ್ಕ ಸಂಖ್ಯೆಯನ್ನು ಕೊಡ್ತೇನೆ. ಹೇಗೆ ಅಂತಲ್ಲ ಈ ಒಂದು ಡಿಜಿಟಲ್ ಮಾಧ್ಯಮವನ್ನು ಪಡ್ಕೋಬಹುದು ಮತ್ತು ಹೇಗೆ ಬಳಸ್ಕೊಳ್ಬಹುದು ಅಂತ ನಮ್ಮ ಒಂದು ಮುಖ್ಯ ಗುರುಗಳು ಕೂಡ ಕರ್ನಾಟಕದ ಎಲ್ಲಾ ಶಿಕ್ಷಕರು ಕೂಡ ಇದು ಹೇಳ್ತಾರೆ. ಹಾಗಾಗಿ ಕರ್ನಾಟಕದ ಎಲ್ಲಾ ಶಾಲೆಗಳಲ್ಲೂ ಕೂಡ ಈ ಡಿಜಿಟಲ್ ಮಾಧ್ಯಮವನ್ನು ಬಳಕೆ ಮಾಡಿ ಅತ್ಯಂತ ಪರಿ ಪರಿಣಾಮಕಾರಿ ಅಂತ ಸೇವೆಯನ್ನು ಸಲ್ಲಿಸಲಿ. ಕರ್ನಾಟಕ ಕನ್ನಡ ಭಾಷೆ ಉಳಿವು ಅಳಿವು ಎಲ್ಲವೂ ಕೂಡ ನಮ್ಮೆಲ್ಲರ ಕನ್ನಡ ಜವಾಬ್ದಾರಿಯಾಗಿದೆ. ಈ ಒಂದು ಅಮೂಲ್ಯವಾದಂತಹ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಒಂದು ವಿಶ್ವೇಶ್ವರ ಶಾಲೆಯ ಅಂತೆಲ್ಲ ನಮ್ಮ ಚೆ ಹೆಡ್ ಮಾಸ್ಟರ್ಗೆ ಕೂಡ ಎಲ್ಲ ಶಿಕ್ಷಕರಿಂದ ಕೂಡ ಹೃದಯಪೂರ್ವಕ ಹೇಳ್ತೇನೆ. ಆತ್ಮೀಯ ಸ್ನೇಹಿತರೆ, ಧನ್ಯವಾದಗಳು.
ಧನ್ಯವಾದ.